ಅಲ್ಲ, ಈಗ ಅಣ್ಣಕರ ನಾ ಏನಂದೆ, ಕೆಲಸ ಮುಗಿತನ ಹಿಂಡುದ ಅಂತಂದೆ ಈಕಿ ಪ್ರೇಮಾಗ. ಆ ಹಿಂಡದ ಮುಗ್ದತಿ ಎಲ್ಲ ಒಂದು ತಗೋ ಅಂದಕ್ಕೆ ನಾ ಒಟ್ಟನ ಒಳಗೆ ಏನು ಗಂಡ ಹೆಂಡತಿ ಜಗಳ ಮಾಡ್ಕೊಂಡವ ಏನ ಏನಾರ ಆಡುವಾಕತ್ತಂಗೆ ಜಗಳ ಮಾಡ್ಯಾವ. ಕೇಳ್ತೀನಿ ತಡಿ, ದೀಪ ಬರ್ಲಿ ಕೇಳ್ತೀನಿ. ಅಲ್ಲಕ್ಕ, ಔಷಧ ಮಣ್ ತುಂಬ ಇಟ್ಬಿಡ್ತಿ ಹುಡುಗರು ಒಂದ್ ಕಡೆ ಹೊಂದಿಸಿ ಇಡಾಕ್ ಬರೋದಿಲ್ಲ. ದಿನ ಇದೆ ಉದ್ದಾಗ ನಾನು ತೆಗೆದಿಡುದು, ಒರ್ಸುದು, ಕಸ ಹೊಡಿದು ಇದು ಆತ್ ನೋಡು. ನಿಮ್ ನಿಮ್ಮ ಸಾಮಾನು ನೀವು ನಿಮ್ಮ ತಬ ಇಟ್ಕೊಳಕ್ ಬರೋದಿಲ್ಲ. ಈಗ ಈ ಮನೆ ದೊಡ್ಡ ಯಜಮಾನಿಗೆ ನೀನು ಮನಿ ನಂದು ಐತಿ, ನಾ ಎಲ್ಲಾರ ಯಾಕೆ ಇಡ್ತೇನೆ ಅದನ್ನ ಬಿಟ್ಟು ಹೊಡ್ ಒರೆಸ್ಕೊ ನೀನು, ಕಸ ಹೊಡಿದಾತ ಒರ್ಸುದಾತ. ಯಾಕ ನನಗೆ ಹೇಳಕ್ ಬಂದೀನ? ಎಲ್ಲಾರು ನಿನ್ನ ಮನ್ಯಾಗ ತಲೆ ಮ್ಯಾಗ ಕುಂಡ್ರಸ್ಕೊಂಡ್ ಕುಂತಾರಲ್ಲ, ದೀಪ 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 ಅಂತ ಹೇಳಿ, ಅದಕ್ಕೆ ಎದ್ದಿ ನೀನು. ಯಾರು ಯಾರನ್ನೂ ತಲೆ ಮ್ಯಾಗ ಕುಂಡ್ರಸ್ಕೊಂಡಿಲ್ಲ. ನಿನಗೆ ಎಷ್ಟು ಇದನ್ನ ಪ್ರಾಮುಖ್ಯತೆ ಕೊಟ್ಟಾರಲ್ಲ ಅಷ್ಟ ನನಗೂ ಕೊಟ್ಟಾರ. ನೀನು ಹೆಚ್ಚಿಗೆ ಏನು ಗುಡ್ಡ ಮ್ಯಾಗ ಕುಂದ್ರಿಸಿ ಅಂಬರ್ ಮ್ಯಾಗ ಕುಂದ್ರಿಸಿ ಇದನ್ನ ಮಾಡಿಲ್ಲ ನನಗೆ. ಹ್ಞೂ ಏನು ನಿನಗೇನು ಯಾರ್ದು ಹೆದರಿಕಿಲ್ಲ ಬಿಡು, ದೊಡ್ಡದೇ ಬಿಟ್ಟಿ ನೀನು. ಅಯ್ಯ, ನಿನಗೆ ಯಾಕೆ ಹೆದರ್ಬೇಕು? ಅತ್ತಿ ಮಾವ ಇರು ಕೈಲೆ ಅವ್ರೇನ್ರ ಬೈದ್ರೆ ನಾನು ತಪ್ಪಿದ್ರೆ ಹೌದ್ರಿ ತಪ್ಪೈತೆ ನಂದು ನಾ ಒಪ್ಕೋತೀನಿ. ನೀ ಏನು ನಿನ್ಗೆ ಯಾಕೆ ನಾ ಹೆದರ್ಬೇಕು? ನೀ ಏನ್ರ ನನಗೆ ಏನ್ರ ನೆಗೆನ್ನಿ ನೆಗೆನ್ನಿ ಥರ ನೋಡಿ ಯಾವ ಥರ ತಂಗಿದ ಗತಿ ಏನ್ರ ನೋಡಿ ನೀನು ಏನಾರ ಇದು ಮಾಡಕ್ಕೆ ಬಂದ್ಕೊಟ್ಲೇನ? ಹೇಮಾ ಅದ ಅಲ್ಲಿ ಕಲಿಸ್ತಾನೆ ನೀನು ಹೇಮಾ ಮೊನ್ನೆ ಏನು ಹಿಂಡು ಮುಂದೆ ಆಕೆ ಕಲ್ಸಿದ್ ನಾ ನೋಡಿಲ್ಲ ಅಂತ ಮಾಡಿ ನಾ ತಡಿ ಅತ್ತಿ ಹೇಳ್ತೇನೆ. ಅಬದ ಬದ ಬದ ಯಾರು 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 ಏನು ಕಲ್ಸಿಲ್ಲ ನನಗೆ. ನೀನು ತೊದಲದ್ರಾಗನ ಗೊತ್ತಾಗುತ್ತೆ. ಪಸಂದ ನಾನು ಅಲ್ಲಿ ನಿಂತ್ಕೊಂಡು ಮರಿ ನಿಂತ ಮರಿಗೆ ಯಾಕೆ ಬಿಡ, ಅದ್ರಾಗ ಏನು ಹೆದರಿಕಿ. ನಾನು ಏನೋ ಕಸ ಹೊಡ್ಯಾತಿದ್ದೆ, ಆಕಿ ಪಸಂದ ಅಯ್ಯ ನೀ ಏನು ಈ ಮನ್ಯಾಗ ಆಕಿ ಮಕ್ಕಳನ್ನ ಆಕಿ ಮನೆ ತಲೆ ಮ್ಯಾಗ ಕುಂದ್ರಸ್ ಕುಂತಾಳ ನಿಮ್ಮ ಅತ್ತಿ, ನೀ ಬ್ಯಾರಾಗು ನೋಡಂತ ಹೇಳಿದ್ಲಕ್ಕಿ. ನನಗೆ ಮಾಡೋ ಅನ್ಯಾಯ ನಾ ಊರ್ ಮಂದಿ ನೋಡಾತಾರದ ಕೇಳಿದ್ಲಕ್ಕಿ. ಏಯ್ ಯಾಕೆ ಬಾಯ್ ಮಾಡಕತ್ತೀರಿ ನೀವು? ಗಲ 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 ಬರ್ರಿ ಇಬ್ರು. ಅತ್ತೀರ ನೀವೇನ ಕಳ್ಳಕ್ಕೆ ಅಂತ ಹೇಳಿ ನನ್ನ ತಲೆ ಮೇಲೆ ಕುಂದ್ರಸ್ಕೊಂಡ್ ಕುಂತೀರಿ ಅಂತ, ಮತ್ತೆ ಆಕಿಗೇನು ಈ ಮನ್ಯಾಗ ನೀವೇನು ಇದನ್ನ ಮಾಡೋದಿಲ್ಲ ಅಂತ ದರ್ಕಾರ ಮಾಡೋದಿಲ್ಲ ಅಂತ ಜಗಳ ತೆಗೆದಾಳಕಿ ನನ್ನ ಜೊತೆ ಹೇಳ್ರಿ ನೀವು. ಯಾಕ ಪ್ರೇಮ, ಆ ನಿನಗೇನು ಇದು ಮಾಡಿಲ್ಲ? ಇನ್ನೂ ನಾ ಆಕಿಗೆ ಬೈದು ಏನೋ ಮಾಡಲಿಲ್ಲ ಅಂದ್ರೂ ನಾ ಆಕಿಗೆ ಹೇಳೋದು. ಯಾಕೆ ನಿನ್ ತಲೆಗಿಂತ ಬಂತೆ? ನೋಡ್ರಿ ನೋಡ್ರಿ, ಇಲ್ಲೇ ಗೊತ್ತಾಗುತ್ತೆ ನಿಮ್ಮ ತಾರತಮ್ಯ ಎಷ್ಟು ಮಾಡ್ತೀರಂತ. ನೋಡ, ನೀನು ನಿನ್ನೆ ಹಿಂಡಿದ ನಾನು ಅಷ್ಟು ಕೇಳಿದೆ, ನಿನ್ನೆ ತೆಗಿಬೇಕಂತ ಮಾಡಿದ್ದೆ ನಾ. ಹೋಗ್ಲಿ ಬಿಡು ಸುಮ್ಮನೆ ಬೇಡ, ಏನು ಕಾಲ್ ಮನೆ ಕಲ್ಲು ಹಂಚಿ ಹೊಡಿತಂತೆ ದಿನ ಏನು ಕ್ಯಾತ್ ತೆಗಿನಿ ಎಂದು ಸುದ್ದದಿವ ಬಂದಾಗಿಂದ ಇಷ್ಟಾತಿ ಮ ಅನ್ನುವಕ್ಕೆ ಆಡುವಕ್ಕೆ ನೀನು ಬರೀ ಮಂದಿ ಮಾತು ಕೇಳ್ತಿ, ನೀನು ಬಾಯಕ್ಕೆ ಅವ್ರ ಕರ್ದ ಬತ್ತು. ಆ ನಿಮ್ಮ ಅವನ್ನ ನಿಮ್ಮ ಅಪ್ಪನ ಕರೆಸ್ತೀನಿ ಫೋನ್ ಹಚ್ಚಿ, ಏನ ಅವ್ರ ಮುಂದೆ ಏನು ಹೇಳ್ಕೊಂತ ಹೇಳ್ಕೊ. ಯಾಕ್ರಿ ಅವ್ರನ್ನ ಕರೆಸ್ತೀರಿ? ನೀವು ಅದಿರಲ್ಲ ತಾರತಮ್ಯ ಮಾಡಾಕ ಬಗೆಹರಿಸ್ರಲ್ಲ ನೀವು, ಇಲ್ಲ ನಮ್ಮ ನಮ್ಗೆ ಕೊಟ್ಬಿಡ್ರಿ ಬೇರೆ ನಾವು. ಯಾಕ ಮಯ ಹೆಂಗಾಗತ್ತೆ ಹಡ್ಬಿಟ್ಟಿ ನಿನಗ? ಯಾರ್ದು ಹೆದರಿಕಿಲ್ಲ ಅನ್ಲೇ ನಿನಗ? ಹಾ, ಹೋಗ್ಲಿ ಬಿಡ ಹೋಗ್ಲಿ ಬಿಡ, ಇದನ್ನ ಮಾಡಬಾರ್ದು. ಯಾಕೆ ಸಣ್ಣಕ್ಕೆ ಆಕೆಗೆ ಬೈದು ಬುದ್ಧಿ ಹೇರಾತ, ಸಣ್ಣಕ್ಕೆ ಮುಂದಕ್ಕೆ ಬೈಬಾರ್ದು ಅಂತ ತಕೊಂಡ್ರೆ ನೀ ನಿಂತ ಆಕಿ ದೀಪ ಅಷ್ಟೇ ಅಲ್ಲ, ಆಕಿ ಈಚೆ ಕಡೆ ನಾನು ನಿಂತು ಕೇಳಿಸ್ಕೊಂಡೇನಿ. ಹೇಮ ಕಲ್ಸೋದು ಯಾಕ ನಿಮ್ಮ ಅವ್ವಗ ಮಾತಾಡಕತ್ತಿದ್ದಲ್ಲಿ ಫೋನ್ನಾಗ ಕರೆಸ್ಲಿ ನಿಮ್ಮ ಅವ್ವನ್ನ. ಹಾ ಹೋಗ್ರಿ ಹಡ್ಬಿಟ್ಟಾರ ಹೋರಿ ಹೊರಗೆ. ನಿಮಗೇನು ನೋಡಿಲ್ಲ, ಇದೇನು ಪೂರ್ವಾರ್ಜಿತ ಆಸ್ತಿ ಅಂಕರಲ್ಲ, ನನ್ನ ಗಂಡ ಮಾಡಿದ್ದು ಸ್ವಯಾರ್ಜಿತ ಐತೆ ನಮ್ಗೆ ಆಸ್ತಿ, ಯಾವೇಕಿಗೂ ಬಿಡದಾಸು ಒಂದ್ ರೂಪಾಯಿ ಕೊಡೋದಲ್ಲ ಹೋರ್ಲೆ, ನಿಮ್ ನೀವು ಮಾಡ್ಕೊಂಡು ತಿನ್ರಿಲೆ ಗೊತ್ತಾಕತ್ತಂದ್ರೆ ನಿಮ್ಗೆ ಏನಾರ ಇದು ಆಗುತ್ತೆ ನಿಮಗೆ. ಬ್ಯಾರೆ ಆಗಿ ಕುದ್ಲ ಹರ್ಕೊಂಡು ಅಡ್ಡಾಡಕ್ ಚಲೋ ಆಗತ್ತೆ ನಿನ್ಗೆ. ಯಾರ್ದು ಅತ್ತಿ ಮಾವ ನಿನ್ ಹೆದ್ರಿಕಿಲ್ದಂಗ ಆಗೈತೆ ನಿನ್ಗ.
ನಡಿ ನೀನು, ಇಂದ ನಡಿ. ನಿನ್ ಗಂಡ ನೀನು ಕಟ್ಕೊಂಡ್ ನಡ್ರಿ. ಯಾರನ್ನ ಹೇಳ್ದಂಗೆ ಕೇಳ್ಕೊಂಡು ಚಂದಾಗಿ ಮನೆಗೆ ಹೊಂದ್ಕೊಂಡು ಇರುವಂಗಿದ್ರೆ ಇರ್ರಿ, ಇಲ್ಲ ನಡ್ರಿ ನೀವು ಇಬ್ರು. ಆತಾಳ್ರಿ, ಹೋಗಂದಿರಲ್ಲ, ಬರ್ಲಿ ಇವತ್ತ ನನ್ನ ಗಂಡ, ನಾನು ಮಾತಾಡಬಿಡ್ತೇನೆ. ಯಾಕಲೆ? ಆ ನನ್ನ ಗಂಡ ಆಗೋಕಿನ ಮೊದ್ಲು ನನ್ನ ಮಗ ಆಗ್ಯಾನವ. ಹಾ, ಬರ್ಲಾ? ಆಫೀಸರ್ ಬರ್ತಾನ, ಬರ್ಲಿ. ಹಾ ನೋಡ ನೋಡ, ನಿನ್ನಿಂದನೇ ಎಲ್ಲ ಆಗಿದ್ದಿದೆ. ಯಾಕ ನನ್ನಿಂದ ಇದಕ್ಕಾಕತಿ? ಹಾ, ನಿನಗೆ ಬ್ಯಾರಾಗಿ ಹೋಗ್ಬೇಕಾಗೈತಿ, ಹೋಗ್ ನೀನು. ನಾನು ಏನಾಗ್ಲಿ ದತ್ತಿಮ್ಮ ಇರೋದನ್ನ ಅವ್ರ ಜೊತೆನೇ ಇರ್ತೇನೆ. ಹಾ ಇರುವ ಇರು, ನೀನು ಅಗ್ದಿ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಾರ, ಮತ್ತೆ ನೀ ಯಾಕೆ ಬಿಟ್ಟು ಹೋಗಿ? ಗಂಟೆ ಗಿಂಟೆ ಇದ್ದಿದ್ದು ಮತ್ತೆ ತಗೋಬೇಕಲ್ಲ ದೌಡು. ಆ ಗಂಟು ಇಲ್ಲ, ಏನಿಲ್ಲ, ಯಾವಕ್ಕಿಗೂ ಕೊಡೋದಿಲ್ಲ ನಿಮಗೆ. ನಾನು ನನ್ನ ಮಗಳ ಕೊಡ್ತೇನೆ, ನಡ್ರಿ ನೀವು.